ಆಗಿದೆ. ಮೊನ್ನೆನೂ ಕೂಡ ಒಂದು ಸಭೆ ಆಗಿದೆ, ನಿನ್ನೆನೂ ಕೂಡ ಒಂದು ಸಭೆ ಆಗಿದೆ, ನಿನ್ನೆನೂ ಕೂಡ ಒಂದು ಸಭೆ ಆಗಿದೆ.
ಟೈಮ್ ತಗೊಂಡಿದ್ದಾರೆ ಮುಖ್ಯಮಂತ್ರಿ. ತಾವು ಮೊನ್ನೆ ಸಿಎಂ ಜೊತೆಗೆ ಮೀಟಿಂಗ್.
10 ದಿವಸ ಸಮಯ ತಗೊಂಡಿದ್ದೀವಿ. ಅಲ್ಲಿ ಅದನ್ನು ಒಟ್ಟಾರೆ ಅದನ್ನು ಸಹ ರೈತರಿಗೂ ಒಳ್ಳೇದಾಗಬೇಕು, ಈ ಕಡೆ ಕೈಗಾರಿಕೆಗೂ ಒಳ್ಳೇದಾಗಬೇಕು. ಮತ್ತು ಈಗ ಕೆಲವೊಂದು ಕಾನೂನಾತ್ಮಕ ಸಮಸ್ಯೆಗಳು ಕೂಡ ಇದಾವೆ. ಅಲ್ಲಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಾವೆ. ಅದರಿಂದ ನಾವು ಯಾವ ರೀತಿ ಇದು ಓಡಬೇಕು. ಈಗ D 24/8/28/4 ಆಗಿದೆ. ಈಗ ಡಿನೋಟಿಫಿಕೇಷನ್ ಮಾಡಬೇಕಾಗ್ತದೆ. ಇದೆಲ್ಲ ಡಿನೋಟಿಫಿಕೇಷನ್ ಬಗ್ಗೆ ನಿಮ್ಗೆ ಗೊತ್ತಿದೆ, ಯಾವ ರೀತಿ ಎಲ್ಲೆಲ್ಲ ಏನೇನು ಹಿಂದೆ ಪ್ರಕರಣಗಳಾಗಿದ್ದಾವೆ ಅಂಥೇಳಿ. ಇದೆಲ್ಲವನ್ನು ಇಟ್ಟುಕೊಂಡು ಒಂದು ಸಹ ಸೂಕ್ತವಾದಂಥ ರೈತರ ಪರವಾಗಿ ಮತ್ತು ಈ ಕಡೆ ಒಂದು ಕಡೆ ಉದ್ಯಮ ಎರಡನ್ನೂ ಕೂಡ ತೊಗಸ್ಕೊಂಡು ಹೋಗ್ಬೇಕಾಗ್ತದೆ ನಾವು. ಹೀಗಾಗಿ ಆ ಕೆಲಸವನ್ನು ನಾವು ಮಾಡ್ತೇವೆ.
ಪ್ರಕಾಶ್ ರೈ ಅವರು ಇದರ ನೇತೃತ್ವ ವಹಿಸಿದ್ದಾರೆ ಸರ್.
ನೋಡಿ, ಸ್ವಾಭಾವಿಕ ಎಲ್ಲರಿಗೂ ಎಲ್ಲ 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 ಎಲ್ಲರಿಗೂ ನೋಡಿ, ಪ್ರಕಾಶ್ ರಾಜ್ ಅವ್ರಿಗೆ ಹೇಳ್ತೀನಿ, ಕೇವಲ ಕರ್ನಾಟಕ ಯಾಕೆ ಅಷ್ಟೇ ಅಪ್ಪ, UP-ಯಲ್ಲೂ ಮಾಡಿ, ಆಂಧ್ರ ಪ್ರದೇಶದಲ್ಲೂ ಮಾಡಿ, ತೆಲಂಗಾಣದಲ್ಲೂ ಮಾಡಿ, ಅಸ್ಸಾಂದಲ್ಲೂ ಮಾಡಿ.
ರಾಷ್ಟ್ರ ಮಟ್ಟಕ್ಕೆ ಹೋರಾಟವನ್ನು ವಹಿತೀವಿ ನಾವು.
ಇಲ್ಲಿ ಬಹುಭಾಷಾ ನಟರಿದ್ದಾರಲ್ಲ ಅವರು, ಬರೀ ಕರ್ನಾಟಕದಲ್ಲಿ ಯಾಕೆ ಅಷ್ಟೇ ನಿಮ್ಮದು? ತೆಲಂಗಾಣದಲ್ಲಿ ಮಾಡಿ, ಆಂಧ್ರ ಪ್ರದೇಶದಲ್ಲಿ ಮಾಡಿ, ಅಸ್ಸಾಂದಲ್ಲಿ ಮಾಡಿ, UP-ಯಲ್ಲಿ ಮಾಡಿ, ಮಹಾರಾಷ್ಟ್ರದಲ್ಲಿ ಮಾಡಿ, ಗುಜರಾತ್ದಲ್ಲಿ ಮಾಡಿ, ಅಲ್ಲಿಯೂ ಕೂಡ ಹೋರಾಟ ಮಾಡಿರಿ.
ಸರಿ.